ಮೂಲಂಗಿ ಕೀಳೆ ಅಂದರೆ ಎಂಥ ಮೂಲಂಗಿ ಕಿತ್ತೋಳೆ. ಬೆಕ್ಕು ನಾಯಿ ಇಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಅವ್ರ ಅಮ್ಮ ಇಟ್ಕೊಂಡಂಗೆ ಅನ್ಸುತ್ತಂತೆ. ಅದಕ್ಕೆ
ಅಲ್ಲೆಲ್ಲ ಕಟ್ಟಾಕಿದ್ರೆ ಅದು ಹುಡ್ಕೊಂಡು ಅವ್ರ ಅಮ್ಮನ ಹುಡ್ಕೊಂಡ್ ಬಂದು ಹಾಲೆಲ್ಲ ಕುಡ್ಕೊಂಡ್ಬಿಟ್ಟಿದ್ರೆ ಕುಡ್ದ್ಬಿಟ್ಟು ಮೊದ್ಲೇ ಕಟ್ಟಾಕಿದ್ರೆ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ರೆ ಗೊತ್ತೇ ಆಗ್ತಿರ್ಲಿಲ್ಲ. ಅಮ್ಮ ಏನಾರ ಡಬ್ಬಿಲಿ ಇಟ್ಟಿದ್ರೆ ತಿಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಕುತ್ಕೊಂಡು. ಎಮ್ಮೆ ನಿನಗೆ ಸಾಟಿ ಇಲ್ಲ.
ಕಾಣಿಸ್ತಿಲ್ಲ. ಇಣ್ಕಿ ಇಣ್ಕಿ ನೋಡ್ತಾ ಆಚೆ ಹೋಗು ನೋಡ್ಕವ. ಆಫ್ ಮಾಡ್ಕೊಬಿಟ್ಲು ಮನೆ ಹತ್ರ.
ಬಾಯ್.
Hi guys, welcome to evening vlog. ಅಲ್ಲಿ ಬರ್ತಾ ಇದ್ದಾಳಲ್ಲ, ಯಾರು ಗೊತ್ತೇ ನಿಮಗೆ? ಇವಳು ಗೊತ್ತಿರಲ್ಲ ಇವಳು ಯಾರು ನಿಮಗೆ ಅಂತ.
ನಾನು ಹೊಸ ಪರಿಚಯ.
ಈಗ ಮೇಕಪ್ ಮಾಡಿಲ್ವಲ್ಲ, ಅದಕ್ಕೆ ಗೊತ್ತಾಯ್ತಲ್ಲ ನಿಮ್ಗೆ ಯಾರು ಇವಳು ಅಂತ.
ಹ್ಮ್ ಸರಿ ಸರಿ, ಎಲ್ಲ ಮೇಕಪ್ ಎಲ್ಲ ನೋಡ್ಬಿಟ್ಟವ್ರೆ.
ನೀನು ಮೇಕಪ್ಪೇ ಮಾಡೋದಲ್ಲ ನೀನು.
Welcome back. ಅಲ್ಲಿ ನೋಡಿ ನಮ್ಮ ಜೊತೆ ಬೆಕ್ಕು ಬರ್ತಾ ಇದೆ, ಅದ್ರ ಹೆಸರು ಚಲ್ವಿ ಅಂತ.
ಶೆಲ್ವಿ. ನಾವಿವಾಗ ಎಲ್ಲಿ ಬಂದಿದ್ದೀವಮ್ಮ?
ನಾವಿವತ್ತು ನಮ್ಮೂರಲ್ಲಿ ನಮ್ಮ ದೊಡ್ಡಪ್ಪನ ಮನೆಗೆ ಬಂದಿದ್ದೀವಿ.
ಇವರು ಜಮೀನ್ ಹತ್ರ ಬಂದಿದ್ದೀವಿ. ಇವ್ರ ದೊಡ್ಡಪ್ಪನ ಮನೆ ಅಲ್ಲಿ ಕಾಣಿಸ್ತಾ ಇದ್ದಿಲ್ಲ, ಅದೇ ಅವ್ರ ಇವ್ರ ದೊಡ್ಡಪ್ಪನ ಮನೆ.
ಹಾ, ಅವ್ರ ಮನೆಯದೇ ಬೆಕ್ಕದು.
ಈ ಮನೇಲಿ ಒಂದು ಸಾವಿರ ಮೆಮೊರೀಸ್ ಇದೆ ಅಂತ ಇವಳ್ದು.
ಇನ್ನೊಂದ್ಸತಿ ಮಾಡ್ತೀವಿ ಮನೆ ವ್ಲಾಗು. ಏ ಚಲ್ವಿ, ಏ
ಹಿಡ್ಕೊಬಿಟ್ಲು. ಬೆಕ್ಕು ಅಂದರೆ ಪ್ರಾಣ ಬೇಕಾದ್ರೆ ಬಿಟ್ಬಿಡ್ತಾಳೆ. ಇಟ್ಕೊಳ್ಳಿ ಇಟ್ಕೊಳ್ಳಿ, ಅದು ಅದು ಕತ್ ಕತ್ತತ್ರ ಹಿಡ್ಕೊ, ಏನು ಮಾಡಲ್ಲ. ಅಯ್ಯ ಥೋ.
ಈ ಮನೇಲಿ ನನಗೆ ಸಾವಿರದಷ್ಟು ಮೆಮೊರೀಸ್ ಇದೆ, ಬೆಟ್ಟದಷ್ಟು ಮೆಮೊರೀಸ್.
ಆ ಹೊಸ ಮನೇಲಿ ಅಷ್ಟು ಮೆಮೊರೀಸ್ ಇಲ್ಲ, ಅದು ಈಗ ರೀಸೆಂಟಾಗಿ ಕಟ್ಟಿರೋದಲ್ವಾ.
ಹಾ, ಆ ಮನೆ ನಮ್ಮನೆ ಆದ್ರೂ ಈ ಮನೆ ನಮ್ಮನೆ ತರ ಹಂಗೆ ಜಾಸ್ತಿ ಇಲ್ಲಿ ಇದ್ದಿದ್ದು ನಾವು.
ಆ ಮನೇದು ಹೋಮ್ ಟೂರ್ ಮಾಡಿದ್ದೀವಿ. ಹ್ಞೂ ಇಟ್ಕೊ, ಕತ್ತಿಡ್ಕೊ.
ಸೊ ಈ ಮನೆ ಹೋಮ್ ಟೂರ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಹ್ಞೂ
ನಿಮ್ಗೆ ಈ ಮನೆ ಹೋಮ್ ಟೂರ್ ಬೇಕು ಅಂದ್ರೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ತೀವಿ.
ಹ್ಮ್
ಈ ಮನೆ ಒಳಗಡೆ ಹೆಂಗಿದೆ, ಏನು ಮೆಮೊರೀಸ್ ಯಾವ ಥರ ಇದೆ ಅಂತ ಶೇರ್ ಮಾಡ್ತಾಳೆ,
ಸಖತ್ ಮೆಮೊರೀಸ್ ಇದೆ. ಲಾಕ್ಡೌನಲ್ಲಿ ಮೂರು ತಿಂಗಳು ಇಲ್ಲೇ ಇದ್ದಿದ್ದು ನಾವು. ಏನೇನು ಮಜಾ ಮಾಡಿದ್ದೀವಿ, ಏನೇನು ತಿಂದಿದ್ದೀವಿ, ಹಬ್ಬ ಸಖತ್ ಮಜಾ ಮಾಡಿದ್ದೀವಿ.
ಎಲ್ಲ ಹೇಳ್ತಾಳೆ. ಆ್ಯಂಡ್ ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ, ಬನ್ನಿ ತೋರಿಸಿ.
ನಮ್ಮ ದೊಡ್ಡಮ್ಮ ಮೂಲಂಗಿ ಬೆಳೆದಿದ್ದಾರೆ.
ಮೂಲಂಗಿ ತಗೊಂಡೋಗಿ ಮೂಲಂಗಿ ಬೇಳೆ ಸಾಂಬಾರು ಮಾಡಿ ಸಚಿನ್ಗೆ ತಿನ್ನಿಸು ಅಂತ ಅಂದರು. ಅದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಇದು ದೊಡ್ಡಪ್ಪ ಹಾಕಿರೋದು ಕಬ್ಬು. ನಾವು ಮದುವೆ ಆದಾಗ ಈ ಕಬ್ಬನ್ನ ಕಟಾವು ಮಾಡಿದರು ನಾವು ಫೋರ್ ಮಂತ್ಸ್ ಬ್ಯಾಕು. ಇವಾಗ ಇಷ್ಟು ಚಿಗುರ್ಕೊಂಡಿದೆ, ಮತ್ತೆ ಇನ್ನೊಂದು ಬೆಳೆ ಬಂದಿದೆ ಇಷ್ಟು.
ಹಾ, ಕುಯ್ತಾ ಇದೆ.
ಹುಷಾರು ಕುಯ್ತದೆ. ನಾನು ಮೊನ್ನೆ ತಾನೇ ಕಬ್ಬು ನೋಡ್ಬಿಟ್ಟು ಏನು ಅನ್ಕೊಂಡು ಗುಟ್ಟ, ಈ ಕಬ್ಬುದು ಎಲೆ ಎಷ್ಟು ಶಾರ್ಪ್ ಐತೆ, ಹೆಂಗೆ ಸಪ್ ಬೇರೆ ಎಲೆಗಳು ಕಂಪೇರ್ ಮಾಡಿದ್ರೆ ಎಷ್ಟು ಡಿಫ್ರೆಂಟ್ ಆಗಿದೆ ಇದ್ರದ್ದು ಅಂತ ಅನ್ಕೋತೈತೆ.
ಹ್ಮ್ ಇಲ್ಲೇ ಮೂಲಂಗಿ ತುಳಿಬೇಡ.
ಇದೆ ಮೂಲಂಗಿ. ಮೂಲಂಗಿ ಸೊಪ್ಪಿನ ಪಲ್ಯನೂ ಮಾಡ್ತಾರೆ ಗೊತ್ತಾ?
ಗೊತ್ತಿಲ್ಲ.
ಈ ಸೊಪ್ಪು ಮಾಡ್ತಾರಮ್ಮ ಪಲ್ಯ.
ಹ್ಮ್
ನಮ್ಮ ಮನೇಲಿ ಮಾಡೋರು. ನಮ್ಮಲ್ಲೂ ಅವಾಗವಾಗ ಮೂಲಂಗಿ ಹಾಕೋರು ಬರೀ ತಿನ್ನೋಕ್ಕೆ ಅಂತ. ಇವಾಗ ಅಷ್ಟಾಗಿ ಹಾಕಲ್ಲ.
ಇವರೇ ವೀಣಾ ದೊಡ್ಡಮ್ಮ ಅಂತ, ಗಗನ ಅವರ ದೊಡ್ಡಮ್ಮ.
ಹ್ಮ್ ನಮ್ ನಾವು ಡ್ಯಾನ್ಸ್ ಮಾಡಿದ್ರಲ್ಲ ಶರು ಅವ್ರ ಮಮ್ಮಿ.
ಅದು ಡ್ಯಾನ್ಸು ಎಷ್ಟು ಜನ ನೋಡಮ್ಮ, ಇಪ್ಪತ್ತು ಲಕ್ಷ ಜನ ನೋಡೋರೆ ಡ್ಯಾನ್ಸ್, ಶರು ಡ್ಯಾನ್ಸ್ನ
ಹ್ಮ್
ಇನ್ಸ್ಟಾಗ್ರಾಮಲ್ಲಿ ಫುಲ್ ವೈರಲ್ಲು. ಎಲ್ಲ ಕಮೆಂಟ್ ಹಾಕ್ತವ್ರೆ, ಸೂಪರು, ನೀವು ತುಂಬ ಲಕ್ಕಿ ಸಿಸ್ಟರ್ ಅಂತ.
ನೀವ್ ಯಾರಾದ್ರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ.
ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ ಗಗನ್ ಅವರಣ್ಣ.
ಯೂಟ್ಯೂಬಲ್ಲಿ ಹಾಕಿಲ್ಲ, ಇನ್ಸ್ಟಾಗ್ರಾಮಲ್ಲಿದೆ.
ಯೂಟ್ಯೂಬಲ್ಲಿ ಹಾಕಿಲ್ಲ, ಯಾಕಂದರೆ ನಮಗೆ ಕಾಪಿರೈಟ್ ಇಶ್ಯೂಸು, ಸಾಂಗ್ ಕಾಪಿರೈಟ್ ಆಗುತ್ತೆ.
ಇದು ಕಣ, ಅಕ್ಕಂದಿರ್ಗೆ ಮಾತ್ರ ಮಾಡಲಿಲ್ಲ ಡ್ಯಾನ್ಸ, ತಂಗಿಗೆ ಮಾಡೋನು.
ಹಾಂ
ಹ್ಞೂ, ನಾನು ಅದೇ ಕೇಳ್ತಿದ್ದೆ ಇವಳಿಗೆ.
ಅತ್ತೆ
ಯಾವಾಗ ಹಾಕಿದ ಮೂಲಂಗಿ ಇದು?
ಆಯ್ತು ನೋಡಿ ಎರಡು ತಿಂಗಳು
ಎರಡು ತಿಂಗಳು. ಇಲ್ಲಿ ನೋಡಿ ಮೂಲಂಗಿ ಕಿತ್ತಿರೋದು.
ಫಸ್ಟ್ ಟೈಮ್ ಅಲ್ಲ ದೊಡ್ಡಮ್ಮ ಹಾಕ್ತಿರೋದು?
ಯಾವ ಸುಮ್ಮನೆ ಖಾಲಿ ಇತ್ತಲ್ಲ ಅಂದ್ಬಿಟ್ಟು
ಹ್ಞೂ
ಎರ್ಚಿದ್ರು. ಅದು ಕಿತ್ತಿ ಅದು ತಗೊಂಡೋಗಿ ಇದಕ್ಕೆಲ್ಲ ಕೊಡೋಕೆ ಟೈಮು ಇಲ್ಲ, ಇದು ಇಲ್ಲ.
ಇಷ್ಟು ಮೂಲಂಗಿ, ಒಳ್ಳೆ ಮೂಲಂಗಿ ಸಖತ್ತಾಗೈತೆ.
ಅದಕ್ಕೆ ಯಾರ್ಯಾರು ಬಂದು ಬಂದು ಕಿತ್ಕೊಂಡೋಗಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಹಸ ದನ ಕರು ಎಲ್ಲ ಇದೆ, ಅಡಿಕೆ ಇದೆ. ಒಳ್ಳೆ ತೋಟದ ಮನೆ, ನಮ್ಮೂರ ಮನೆ ಥರ ಇದೆ.
ತಗೊಂಡೋಗಿ ಮಾರ್ಕೆಟಿಗೆ ಕೊಡೋಕ್ಕೆ ಟೈಮ್
ಹ್ಮ್
ಅದು ತೊಳಿಬೇಕು, ಕೀಳ್ಬೇಕು. ಇನ್ನು ಆಳ್ಗಳು ಕರ್ಕೊಬಂದು ಕೀಳಿಸ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಕೂಲಿ ಕೊಡೋಕ್ಕೆ ಆಯ್ತದೆ.
ಇದೇನು ಏನು ಹಾಕಿದ್ರೆ ಬರುತ್ತೆ ಇದು ಮೂಲಂಗಿ?
ಬೀಜ, ಮೂಲಂಗಿ ಬೀಜ.
ಮೂಲಂಗಿ ಬೀಜ ಹಾಕ್ಬೇಕು. ಯಪ್ಪ ಕಮ್ಮಿ ತಗೊಳ ಮಾ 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 ಇಲ್ಲಿ
ಹೆಂಗೆ ಎಲ್ಲ ಸುಮ್ಮನೆ ಎಲ್ಲ ಗಿಡ ಕಿತ್ತಾಕ್ದ?
ತೇವ ಇರೋ ಕಡೆ ಚೆನ್ನಾಗಿ ಬರ್ತದೆ.
ದಯವಿಟ್ಟು ಕಮ್ಮಿ ಇಸ್ಕೊ. ನಾವು ಅಡುಗೆ ಮಾಡಿ ತಿಂದು ಅದನ್ನ ಖಾಲಿ ಮಾಡೋದು ಅಷ್ಟರಲ್ಲೇ ಇದೆ, ಉಳ್ಕೊಬಿಡುತ್ತೆ.
ಸ್ವಲ್ಪ ಗೊತ್ತಾಗುತ್ತೆ. ಹ್ಮ್
ಅಲ್ಲ ತಗೋ, ಅದು ಇವಳು ನಯನ ಕೊಡು.
ಹ್ಮ್ ನಾನು ಹಾಕೊಂತೀನಿ.
ಹ್ಞೂ
ಅವ್ರ ಜೊತೆ ಜಾಸ್ತಿ ಅವರಲ್ಲ.
ಹ್ಮ್
ಈ ನಾಯಿ ನೋಡಿ. ಓಯ್, ಏನಮ್ಮ ಹೆಸರು? ರಿಚಿ.
ರುಚಿ
ರಿಚಿ ಅಂತ ಇದ್ರ ಹೆಸರು, ಡಾಬರ್. ಇಲ್ಲಿ ತೋಟ ಕಾಯಕ್ಕೆ ಇದೇ ಇರೋದು. ಮೂಲಂಗಿ ಕೀಳೆ ಅಂದರೆ ಎಂಥ ಮೂಲಂಗಿ ಕಿತ್ತೋಳೆ, ವೇಸ್ಟ್ ಮಾಡ್ದಲ್ಲೇ ಎರಡು ಕಿತ್ಬಿಟ್ಲೆ ಪಾಪ.
ಚಿಕ್ಕ ಮೂಲಂಗಿ. ಬೆಕ್ಕುನು ಬಂತು.
ಎಲೆ ದೊಡ್ಡದಾಗಿರುತ್ತೆ ನೋಡು, ಅದು ನೋಡ್ಬಿಟ್ಟು ಕೀಳಬೇಕು. ಆಮೇಲೆ ಒಂಚೂರು ಅಳ್ಳಾಡ್ಸಿ ನೋಡಬೇಕು.
ಮಾಡ್ತಾ ಎಲ್ಗೋಯ್ತೇವೆ ಎಲ್ಲ ಬರ್ತದೆ ಬೆಳಗ್ಗೆ ಟೈಮು.
ಹ್ಮ್ ಹ್ಮ್
ನಿಮ್ಮ ದೊಡ್ಡಪ್ಪ ಏನಾದ್ರು ಕೆಲಸ ಮಾಡಕ್ ಹೋದ್ರೆ ಎರಡು ಹೋಯ್ತೇವೆ ಹಿಂದ್ಗಡೆ.
ಹ್ಮ್
ಬೇಕು ಏನು ಕಬ್ಬನ್
ಬೆಕ್ಕು
ಅಲ್ಲ ಅದು ಕಬ್ಬಿನ.
ಕಬ್ಬನ್ ತರಗು.
ಹಾಂ,
ಹ್ಞೂ, ಇದು ಬೆಳೆ ಕುಯ್ತದೆ, ಭಾರಿ ಶಾರ್ಪಾಗಿರ್ತವೆ.
ಭಾರಿ ಶಾರ್ಪು ಯಪ್ಪ. ಮಾ ನಾವು ಚಿಕ್ಕ ವಯಸ್ಸಲ್ಲಿ ಅದ್ರೊಳಗಡೆ ಕೆಲಸ ಮಾಡ್ತಿದ್ದೀವಿ ಮಾ. ಯಪ್ಪ ನನಗೆ ನಮ್ಮಪ್ಪ ಯಾಕಾರ ಕಬ್ಬು ಹಾಕೋರು ಅಂತ ಬೈಕತ್ತಾ ಇದ್ದೆ. ಆ ಮುರಿ ಕಟ್ಟೋದು, ನೀರು ಹಾಯ್ಸೋದೆಲ್ಲ ಎಷ್ಟು ಹಿಂಸೆ ಗೊತ್ತಾ, ಗೊಬ್ಬರ ಹಾಕೋದು ಎಲ್ಲ ನೆನ್ಸ್ಕೊಂಡ್ರೆ ಈಗಲೂ ಭಯ ಆಯ್ತದೆ ಕಬ್ಬು ಹಾಕೋದು ಹೆಂಗಾರು ಹಾಕ್ತಾರೆ ಜನ ಅಂತ.
ಎಷ್ಟು ಮೂರು ತಿಂಗಳು ಕೆಲಸ ಅಷ್ಟೇ ಅದಕ್ಕೆ.
ಅದೇ ಸ್ಟಾರ್ಟಿಂಗ್ ಹೆವಿ ಕೆಲಸ ಮಾಡಬೇಕು, ಆಮೇಲೆ ಹೆಂಗೋ ಏನೂ ಮಾಡೋಂಗಿಲ್ಲ, ತರ್ಕೊಂಡು ತಗೋ ಹೋಗೋದಷ್ಟೆ. ಹಿಂಗೆ ಹಿಡ್ಕೊಳ್ಳೋದು ಬೆಕ್ಕ.
ಇಲ್ಲ ತುಂಬ ಭಾರ ಇರುತ್ತಲ್ಲ, ಅದಕ್ಕೆ ನೋವಾಗುತ್ತೆ ಅಂತ ನಾನು.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಚೆಡಿಟ್ಟಿ ಹೆಂಗೆ ಸೆಲ್ವಿ
ಸೂಪರ್.
ಬೆಕ್ಕು ಇಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಅವ್ರ ಅಮ್ಮ ಇಟ್ಕೊಂಡಂಗೆ ಅನ್ಸುತ್ತಂತೆ. ಅದಕ್ಕೆ ಏನು ಮಾತಾಡಲ್ಲ, ಸೈಲೆಂಟ್ ನರ್ವ್ ಸಿಸ್ಟಮೇ ಇದಾಗ್ಬಿಡುತ್ತೆ, ಅದು ಬ್ರೈನು ಸ್ಟಾಪ್ ಆಗಿಬಿಡುತ್ತೆ.
ಹ್ಮ್
ಅದಕ್ಕೆ ಆರಾಮ ಹಂಗೆ ಸ್ಟಿಲ್ ನೋಡಿ ಸ್ಟ್ಯಾಚು ಥರ.
ಆಮೇಲೆ ಅದು ಎಂಜಾಯ್ ಮಾಡುತ್ತೆ ನೀನು ಸವರ್ತಾ ಇದ್ರೆ.
ಪಾಪ ಇರುವೆ ಎಲ್ಲ ಮುತ್ಕೊಬಿಟ್ಟೈತೆ ಇದಕ್ಕೊಂದು ಹೋಗವ ಅಷ್ಟು. ಅಲ್ಲ, ಇವತ್ತು ನಾವು ಯಾ ಯಾಕೆ ಮೈಸೂರು ಹೋಗಿಲ್ಲ ಯುಗಾದಿ ಹಬ್ಬ ಆದಮೇಲೆ ಅಂದರೆ, ಇವತ್ತು ಸೋಮವಾರ ಗೈಸ್.
ಹ್ಮ್ ನಾಳೆ ಗೈಸ್ ಹೊಸ್ದೊಡ್ಕೊ.
ಇವತ್ತು ಹೊಸ್ದೊಡ್ಕು ಮಾಡಿಲ್ಲ, ನಾಳೆ ಹೊಸ್ದೊಡ್ಕು. ನಾಳೆಗೆ ನಮ್ಗೆ ಬೇರೆ ಪ್ಲ್ಯಾನ್ ಇದೆ, ಅದಕ್ಕೆ ಉಳ್ಕೊಂಡಿದ್ದೀವಿ.
ಹ್ಮ್
ಏನು ಪ್ಲ್ಯಾನು ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ.
ಇಲ್ಲ ಅಂದಿದ್ರೆ ಸತಿ ನೋಡ್ಸ್.
Disaster happened.
ನಿನ್ನೆ ರಾತ್ರಿನೂ ಹಾಲು ಕೊಡ್ಲಿ ಕೊಡಲಿಲ್ಲ. ಹೆಂಗೆ ಕಿತ್ಕೊ ಬಂದೈತೆ ನೋಡಿಲ್ಲ.
ಕಳ್ಕರಮ್ಮ ನಿಂತರ ಇದು.
ಕರನ ಅಲ್ಲೆಲ್ಲ ಕಟಾಕಿದ್ರೆ ಅದು ಹುಡ್ಕೊಂಡು ಅವ್ರ ಅಮ್ಮನ ಹುಡ್ಕೊಂಡ್ ಬಂದು ಹಾಲೆಲ್ಲ ಕುಡ್ಕೊಬಿಡಿ.
ಹಾಂ, ಇದು ಇದಾಕ್ಬಿಟ್ಟು ಬೂಟು ಇದು ಹಿಡ್ಬಿಟ್ಟು ಕಟ್ಟಾಕಿದ್ದೀನಿ.
ಪಾಪ ಎಷ್ಟೊಂದು ಸತಿ ಹಿಂಗೆ ಆಗುತ್ತೆ. ಕರು ಇದ್ದಾಗ, ಚಿಕ್ಕ ಕರು ಇದ್ದಾಗ, ಎಳ್ಸ್ ಕರು ಇದ್ದಾಗ
ಏ ಎಲ್ ಮೇಲೆ ನಡಿ ಹೋಗೋಣ.
ಬೇಕಾದ್ರೆ ಹೋಗೋಣ.
ಹಂಗೆ ಆಗುತ್ತೆ. ಏನು ಮಾಡ್ಬೇಕು, ಕುಡ್ಬಿಟ್ಟು ಆರಾಮಾಗಿ ಮನಿಕಂಡೈತೆ ನೋಡು.
ಹೇಳ ಮೇಲೆ ಸೈಡ್.
ತೋಟದ ಹೊಲ ಸ್ಪೆಷಾಲಿಟಿ ಏನಂದರೆ ಎಲ್ಲ ಪೆಟ್ ಅನಿಮಲ್ಸು ಇಲ್ಲೇ ಇರುತ್ತೆ.
ಹ್ಮ್
ಬೆಕ್ಕು, ಕರು,
ಹಾಂ,
ನಮ್ ದೊಡ್ಡಮ್ಮನಿಂದಾನೇ ಬಂದವೆ ಎಲ್ಲ, ಆ ನಾಯಿ ಆ ಬೆಕ್ಕು.
ನಾಯಿ, ಹಸು, ಓರಿ ಎಲ್ಲ ಇಲ್ಲೇ ಇರ್ತವೆ. ಆಮೇಲೆ ಹಾವುಗಳು ಇಲ್ಲೇ ಇರ್ತವೆ. ನಿಂಗೆ ಸಿಗಲ್ಲ ಅಷ್ಟೇ.
ಏ ಎದೇಳ್ತಮ್ಮ ಇಲ್ಲ, ಎದೇಳ್ತಾನೆ ಇಲ್ಲ. ಈ ಕರ ಹಾಲು ಕುಡ್ಬಿಟ್ಟು ಜಮ್ಮಂತ ಮಲ್ಬಿಟ್ರಿ.
ನೀನು ಮಲ್ಕತಿಯಲ್ಲ ಊಟ ಮಾಡ್ಬಿಟ್ಟು ಹಂಗೆ
ನೋಡಿಲ್ಲ, ನಾನು ಅಲ್ಲೇ ಕಟ್ಟಾಕಿದ್ದೀನಿ ಕಬ್ಬು ಒಳಗಡೆಗೆ.
ಎದ್ದೇಳ್ತಾನೆ ಇಲ್ಲ, ಅದು ಹೇಳಿಸ್ಬೇಕೀಗ ಫೋರ್ಸ್ಫುಲಿ.
ಹೆಂಗ್ ಕಿತ್ಕೊ ಬಂದೈತೆ ಅಂತ ಗೊತ್ತಿಲ್ಲ, ಗೂಟು ಸಮೇತ ಬಂದೈತೆ. ಏಯ್ ಎಲ್ ಬಾ.
ಕತೆ
ಏಯ್ ಹಸು ಗೊತ್ತಾಗಲ್ಲ ನಿಂಗೆ, ನಾವೇನ್ ಕುಡಿಯೋದು, ನೀನ್ ಕುಡ್ಕೊಬಿಟ್ರೆ ಎಲ್ಲ.
ಈ ಥರನೂ ಡಿಮ್ಯಾಂಡ್ ಮಾಡ್ತಾರೇನೆ, ಅದಕ್ಕೆ ಮನುಷ್ಯರು ಕ್ರೂರ ಅಂತ ಹೇಳೋದು.
ನೋಡಿ, ಎಷ್ಟು ಆರಾಮಾಗಿ ಕುಡ್ದು ಮನೆ ಕಡೆ.
ಏ ನಾನ್ ಕ್ರೂರಿ ಅಲ್ಲ ಹಂಗಂತ. ಬಾ ಹೋಗೋಣ.
ನಾನೇನ್ ಹಾಲು ಕುಡಿಯಲ್ಲ.
ಎದ್ದೇಳ್ತಿದ್ದೀನಿ ಅಲ್ಲಿ ಹಿಂದ್ಗಡೆ ಹೊಡಿಯ.
ಏಯ್ ಏ ಪುಟಾಣಿ, ಗೆಟಪ್.
ನೀನು ಹಂಗೆ ಹೇಳ್ಸಿರಿ ಇವತ್ತೆಲ್ಲ ಬರೋದಿಲ್ಲ ಅದು.
ಚೆನ್ನಾಗಿ
ಎದ್ದೇಳು. ಸರಿ
ಹೆಂಗೋ ಮಲ್ಗಿತ್ತು ಪಾಪ ಚಂದು ಹೇಳಿಸ್ಬಿಟ್ಲೆ. ಎಳಕೋ ಹೋಗ್ಬಿಡೋದು ಕಣೆ, ಆಮೇಲೆ ಒಳ್ಳೆ ಸೂಪರ್ ಹೋಗ್ಬಿಡ್ತೀಯಾ.
ಹಿಡ್ಕೊಂಡು ನಡಿ, ಬರ್ತದೆ. ಅಲ್ಲಲ್ಲ, ಇದು ಹಸ ಹಸ ಹಿಡ್ಕೊಂಡು ಹೋಗು, ಅದ್ರ ಹಿಂದ್ಗಡೆ ಬರ್ತದೆ.
ಎದ್ರಕೋ ಹೋಯ್ತಾವಳೆ ಹಸಿಗೆ, ಹಸುಗೆ ಎದ್ರಕೋ ಓಡ್ತಾವಳೆ. ಲೇ ನಿನ್ನಷ್ಟು ಬುದ್ಧಿ ಇಲ್ಲ ಕಣೆ ಕರುಗೆ,
ಅಲ್ಲ ಕರು ಒಂಚೂರು ಬುದ್ಧಿವಂತಲಾಗ್ಬಿಟ್ಟಿದ್ರೆ ಕುಡ್ದ್ಬಿಟ್ಟು ಮೊದ್ಲೇ ಕಟ್ಟಾಕಿರೋ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ರೆ ಗೊತ್ತೇ ಆಗ್ತಿರ್ಲಿಲ್ಲ.
ಕರು ಬಂದ್ಬಿಟ್ಟು ಹಸು ಹತ್ರ
ನೀನಾಗಿ ಹಂಗೆ ಮಾಡ್ತಾ ಇದ್ದಾರೆ.
ನಾನಾಯ್ತು ಹಂಗೆ ಮಾಡ್ತಿದ್ದೆ.
ಬಂದು ಹಾಲು ಕುಡ್ಕೊಬಿಟ್ಟು ಮೆತ್ತಿಗೆ ಅಲ್ಲೇ ಕೂತ್ಬಿಡೋದು,
ಅಲ್ಲಲ್ಲ, ನಮ್ಮಮ್ಮ ಏನಾರ ಡಬ್ಬಿಲಿ ಇಟ್ಟಿದ್ರೆ ತಿಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಹೋಗ್ ಕುತ್ಕೊಂಡು
ಯಾರು ತಿಂದ ಗೊತ್ತಿಲ್ಲ.
ನೀಟಾಗಿ ಬಿಟ್ಟೇ ಇಲ್ಲ ಅಂತ ನಂಗೆ.
ಗೊತ್ತಾಗ್ಬಾರ್ದು ನಂಗೆ. ನೋಡಿ ಕಲ್ತ್ಕೊಳ್ಳಿ, ಚಂದು ಟೆಕ್ನಿಕ್ ಇದು, ಯಾರು ಇದ್ರೆ ಕಲ್ತ್ಕೊಳ್ಳಿ.
ನೀವು ಮಾಡ್ತಿರ್ತೀರ ಅದನ್ನೆಲ್ಲ.
ಗೊತ್ತಾಗದೆ ಕಳ್ತನ ಮಾಡೋದು ಹೆಂಗೆ ಅಂತ, ಅದು ತಿಂಡಿ ವಿಷಯದಲ್ಲಿ.
ಕಟ್ಟಾಕಿರೋದು ಹೆಂಗ್ ಬಂದೈತೆ ನೋಡಿ, ಇದ್ರೊಳಗೆ ಕುಡ್ಕೊಂಡು
ಲೇ ಅಲ್ಲಿ ನೋಡಿ ಹೆಂಗಾಡ್ತಾವವು,
ಅಲ್ಲಿ ದಾರಿ ಕಟ್ಟಾಕಿದ್ದೀನಿ.
ಅದ್ರ ಬಾಲ ನೋಡ್ ಬಾಲ,
ಪಾಪ ಎದ್ರಕತೈತೆ. ಏಯ್ ಅದೇ ಎದುರಿಸ್ತೈತೆ.
ಹ್ಞೂ, ಹೆಂಗ್ ಹೊಡ್ಯಕ್ ಹೋಯ್ತು. ಹ್ಞೂ, ದಾರಿ ಹೆಂಗದು.
ಏಯ್ ಪಾಪ
ಅಷ್ಟ್ ದೊಡ್ಡ ನಾಯಿನ ಎದುರಿಸ್ತೀಯ ನೀನ್, ಕಚ್ಕೊಬಿಟ್ರೆ ಅದು.
ಒಳ್ಳೆ
ಶರು ಎರಡು ಮಕ್ಳು ತಾಯಿ ಇದೀವಿ, ಎರಡ್ ಸಾವಿರದ.
ಒಂದು ಎಷ್ಟು ಸತಿ ಮರಿ ಆಗೈತೆ ಅದು?
ಫಸ್ಟ್ ಟೈಮ್
ಈಗ ಮೊನ್ನೆ ಹಾಕಿದ್ದೆ ಫಸ್ಟ್ ಟೈಮಾ.
ನೆನ್ನೆ ಹಾಕಿದ್ಯಾ?
ಅಂದರೂ ಆ ನಾಯಿನೇ ಹೆದರ್ಕೊಬಿಡ್ತು.
ಸೇಮ್ ನಮ್ಮ ಮಿನ್ನಿ ತರಾನೇ ಇದೆ.
ಹೌದು, ಒಂಚೂರು ಆರೆಂಜ್ ಕಮ್ಮಿ ಇದೆ ಅಷ್ಟೆ.
ಇಲ್ಲ, ಮಿನಿ ಬಾಲ ಏನ ಅಷ್ಟು ಚೆನ್ನಾಗಿರ್ಲಿಲ್ಲ ಬಿಡು.
ಹ್ಞೂ, ಇದು ತುಂಬ ಚೆನ್ನಾಗಿದೆ ಬಾಲ ಇದ್ರದ್ದು.
ಇದ್ರ ಬಾಲ ಚೆನ್ನಾಗಿದೆ.
ಮರಿಗಳಿಗೆ ಯಾವ್ದಕ್ಕಾದ್ರೂ ಬಾಲನೇ ಬಂದಿರ್ಲಿಲ್ಲ, ಫಾದರ್ ಬಾಲ ಬಂದ್ಬಿಟ್ಟಿತ್ತು.
ಏ ಹಸು ಕರ್ಕೊಂಡ್ ಬಾರೆ. ಫಾದರ್ ಯಾರು
ಗೊತ್ತಿಲ್ಲ,
ಸಮ್ ರ್ಯಾಂಡಮ್ ಗೈ
ಕಲರು
ಕಲರ್ ಒಂದು ಇದ್ರದ್ದಿತ್ತು, ಇನ್ನೊಂದು ಕಲರಾಗಿತ್ತು.
ಈಗ ಎಲ್ಲರಿಗೂ ಒಂದೊಂದು ಕೆಲಸ ಏನು ಅಂತ ಅಂದ್ರೆ ಒಬ್ಬೊಬ್ರು ಒಂದೊಂದು ಹಸು ಕರು ಕರ್ಕೊಂಡು ಹೋಗಿ ಮನೆಗೆ ಬಿಡಬೇಕು.
ಕರ್ಕೊಂಡು ಕಟ್ಟಾಕ್ಬೇಕು. ನನಗೆ
ಚಂದು ಒಂದು ಹಸು ಇಟ್ಕೊಂಡು ನಿಂತವಳೆ, ಇವ್ರು ಒಂದು ಹಸು. ಆಮೇಲೆ ಅಲ್ಲಿ ನಮ್ಮ ದೊಡ್ಡಮ್ಮ ಒಂದು ಎಮ್ಮೆ ಕರ್ಕೊ ಬರ್ತಾವ್ರೆ.
ಚೆನ್ನಾಗೈತಲ್ಲ ಇದು. ಎಮ್ಮೆ ಐತೆ, ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ತಳಿ ಐತೆ ಕಣೆ ಇಲ್ಲಿ.
ಹ್ಮ್
ಏನ್ ಅನ್ಕೊಂಡ್ಬಿಟ್ಟಿದ್ದೀರ ನಾವು ಹೊಸೂರು ಅಂದ್ರೆ?
ಒಂದು ಒಂದು ಸೇಮ್ ಇಲ್ಲ.
ಹೊಸ ಊರು ಆಲ್.
ಆಮೇಲೆ ಇಲ್ಲಿ ಕಿತ್ತಿರೋ ಮೂಲಂಗಿ ಎಲ್ಲ ಅಕ್ಕ ಬಕೆಟ್ ಹಿಡ್ಕೊಂಡು ನಿಂತವ್ರೆ.
ಒಬ್ಬೊಬ್ರಿಗೂ ಒಂದೊಂದು ಜಾಬ್.
ಒಬ್ಬೊಬ್ರಿಗೆ ಒಂದೊಂದು ಜಾಬ್.
ಆ ಬೇಕು ನಾಯಿಕ ಯಾರು ಕರ್ಕೋಬೇಡ, ಅವೇ ಬರ್ತವೆ.
ಅವೇ ಬರ್ತವೆ ನಮ್ಮಿಂದೆ. ಊರೇ ಓರಾಡಲಿ.
ಎಮ್ಮೆ ನಿನಗೆ ಸಾಟಿ ಇಲ್ಲ.
ನಡಿಯಪ್ಪ ಕರು,
ನಿಮ್ಮಮ್ಮ ಬರ್ತಾಳ ಬಾರು, ನಿಮ್ಮಮ್ಮ ಹೋಯ್ತಾಳ್ ಬಾ.
ಅದೇ ಕರು.
ಮೂಲಂಗಿ ಎಲ್ಲ Hunt ಮಾಡಿ ಸೊಪ್ಪೆಲ್ಲ ತೆಗ್ದು ತೊಳೆದು ಇಶು ತಗೋಯ್ತಿಯಮ್ಮ ನಯನಕ ನೀನು ತಪ್ಪ ತಗೋತೀರಾ?
ಸೊಪ್ಪು ತೆಗ್ದು ತೊಳೆದು ಇಷ್ಟು ತಗೋಗಿ ದಿನ ಮೂಲಂಗಿ ಮಾಡ್ತೀನಿ, ಓಕೆನಾ?
ಇಲ್ಲ ಇಲ್ಲ, ಒಂದ್ ವಾರ ಪೂರ್ತಿ ಮೂಲಂಗಿ ಸಾರು, ಮೂಲಂಗಿ ಬಜ್ಜಿ, ಮೂಲಂಗಿ ಗೊಜ್ಜು, ಮೂಲಂಗಿ ಕೋಸಂಬರಿ, ಮೂಲಂಗಿ ಅನ್ನ, ಜಜ್ ಮೂಲಂಗಿ ಎಲ್ಲ.
ಒಂದು ವಾರ ಪೂರ್ತಿ ಮೂಲಂಗಿ ಕೂಟು, ಜಜ್ ಮೂಲಂಗಿ, ಮೂಲಂಗಿ ರಸಮ್ಮು, ಮೂಲಂಗಿ ಇದು ಮೂಲಂಗಿ ಹಲ್ವಾ.
ಆ, ಮೂಲಂಗಿ ಅಲ್ವಾ? ಅಲ್ಲ, ಅದು ಮೂಲಂಗಿ.
ಹ್ಞೂ,
ಅದು ಫ್ರೂಟ ವೆಜಿಟೇಬಲ್
ವೆಜಿಟೇಬಲ್ ರೂಟ್ ಅದು, ಏನೂ ಅಲ್ಲ, ಬೇರು.
ರೂಟ್ ಬೇರು ಅಂಡರ್ ಗ್ರೌಂಡ್ ವೆಜಿಟೇಬಲ್. ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ ಟ್ರೆಂಡ್ ಆಗಿರೋ ಚಾಲೆಂಜ್ ಯಾವುದು?
ಜಿಬ್ಲಿ ಸ್ಟುಡಿಯೋ ಆರ್ಟ್.
ನಿಮ್ದಾಯ್ತಾ ಅದು?
ನಾನು ಚಾಟ್ ಜಿಪಿಟಿ ಟ್ರೈ ಮಾಡ್ತೀನಿ, ಇನ್ನೂ ಬಂದಿಲ್ಲ. ನಾವಿಲ್ಲಿ ನೆಟ್ವರ್ಕು ಇಲ್ಲ ಬೇರೆ ಬೇರೆ ವೆಬ್ಸೈಟ್ ಟ್ರೈ ಮಾಡೋಕ್ಕೆ.
ದೊಡ್ಡ ತಲೆನೋವು ಆಗ್ಬಿಟ್ಟಿದೆ ಅಲ್ವಾ ಫ್ರೆಂಡ್ಸ್? ನಿಮ್ಗೇನ್ ಅನ್ಸುತ್ತೆ ಹೇಳಿ ಸ್ವಲ್ಪ.
ನಾವು ಅಟ್ಲೀಸ್ಟ್ ಒಂದು ಒಂದು ಮೂರು ಪಿಕ್ಕಾದರೂ ಹಾಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಅದು ಜಿಬ್ಲಿಲಿ ಪ್ಲಸ್ ಸಿಂಬಲೇ ಇಲ್ಲ. ಏ ಹೋಗಿ ಎಷ್ಟು ಅಂತ ಕೊಡೋದು. ನಾನು ಜಿಬ್ಲಿ ಆರ್ಟ್ ನನ್ನ ಮಕ್ಕಳ ಎಲ್ಲ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ ಅಂತ ಪ್ಲಸ್ ಸಿಂಬಲೇ ತೆಗೆದ್ಬಿಟ್ಟವ್ರೆ ಚಾಟ್ ಜಿಪಿಟಿ.
ಅಲ್ಲ, ಒಬ್ರು ಮಾಡಿದ್ರೆ ಇಬ್ರು ಮಾಡಿದ್ರೆ ಸರಿ ಅನ್ಬಿಟ್ಟು ಈಗ ಓಪನ್ ಮಾಡಿದ್ರೆ ಸಾಕು, ಅದು ಏನ್ ಡಬ್ಬ ಡಬ್ಬ ಒಂದೇ ಮಗು ಇರುತ್ತೆ, ಜಿಪ್ಲಿ ಚಾಲೆಂಜ್ ಅಲ್ಲಿ ಎರಡು ಮಗು ಉತ್ಪತ್ತಿ ಆಗ್ಬಿಡುತ್ತೆ. ಹಂಗೆಲ್ಲ ಮಾಡ್ತಿದಾರಲ್ಲ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ ಇದೆಲ್ಲ?
ನೋಡಿ ಬೇಜಾರಾಗ್ತಿದೆ, ಖುಷಿ ಆಗ್ತಿದೆಯಾ ಹೇಳಿ.
ನಮ್ ತರ ನಿಮ್ಗೂ ತಲೆ ಕೆಟ್ಟೋಗ್ಬಿಟ್ಟಿದ್ಯಾ? ಬೇಗ ಈ ಟ್ರೆಂಡ್ ಹೋಗ್ಲಿ ಅನ್ಸ್ತಿದ್ಯಾ ಅಥವಾ ಎಂಜಾಯ್ ಮಾಡ್ತಾ ಇದ್ದೀರಾ ಹೇಳಿ ಕಮೆಂಟ್ಸ್ ಅಲ್ಲಿ ಹೇಳಿ.
ಏ ಡ್ರೈವರ್, ಕಾರ್ ತೆಗಿಯಮ್ಮ, ಹೋಗ್ಬೇಕು ನಾವು, ಮುಗೀತು ಇಲ್ಲೆಲ್ಲ.
ನಮ್ಮನ್ನ ಇವಳೇ ಕರ್ಕೊಂಡಿರೋದು ಇವತ್ತು. ಸೊ ಇವಳೇ ಕರ್ಕೊಂಡು ಹೋಗ್ಬೇಕು ವಾಪಸ್ಸು. ಇಲ್ಲಿ ಮುಗೀತು ಇಲ್ಲೆಲ್ಲ. ಹಾಕು ಹಂಗೆ. ಹ್ಞೂ ಸಾಕು ಬಿಡು, ಮನೆಯೊಳಗೆ ನಿಲ್ಲಿಸ್ಬಿಟ್ಟು ಆಮೇಲೆ. ಚಂದು ಯಾವ ನಾಯಿನೇ ಚಂದು ಇಷ್ಟು ಕಾಲೆತ್ತು ಮೇಲೂ ಇದು?
ಉಯ್ತಿದ್ಯಾ?
ಹ್ಞೂ, ಈ ರುಚಿನ
ರಿಚಿನೇ ಇರ್ಬೇಕು ಇವತ್ತಲ್ಲ.
ಅವತ್ತೆ ಅವತ್ತೆ ಬಂದಾಗ.
ನಾನು ಇಷ್ಟು ಹೈಟ್ ಹೆಂಗುರು ಎತ್ತು ಉಯ್ದೈತೆ ಅದು ನಾಯಿ ಅಂತ ಅವಾಗಿಂದ ಡಿಸ್ಕವರ್ ಮಾಡ್ತಾಯಿನಿ. ಈ ನಾಯಿಗಳು ನನ್ನ ಕಾರ್ಗೂ ನಾಲ್ಕೈದು ಕಡೆ ಉಯ್ದೈತೆ ಗುರು. ಅದು ತೊಳೆದು ಕ್ಲೀನ್ ಮಾಡೋ ಗಂಟ ನೋಡಿದ್ರೆ ಮೈಯೆಲ್ಲ ಉರಿತಾ ಇರ್ತದೆ. ಮಾ ತೊಳೆದ್ಬಿಡಮ್ಮ ಕಾರು. ಇಷ್ಟು ಮೂಲಂಗಿ ಅಂಟು ಮಾಡ್ಕೊ ಹೋಯ್ತಾ ಇದೆಯಾ ನೀನು?
ಹ್ಮ್ ಏ ಬೇಡ ಮೇಡಮ್, ಟೀ ಕುಡಿಯಲ್ಲ.
ಟೀ ಕುಡ್ಕೊಂಡೋಗಿರಂತ ಬಂದ್ರ.
ಸ್ಟಾರ್ಟಿಂಗ್ ರಿವರ್ಸ್ ತೆಗೆಯೋದು ಭಾರಿ ಕಷ್ಟ ಕಲಿಯೋಕ್ಕೆ.
ಯಾವ ಕಡೆ ಹೋಗುತ್ತೆ ವೀಲ್ ಅಂತಾನೆ ಗೊತ್ತಾಗಲ್ಲ.
ಫುಲ್ ಎದ್ರುಕೊಂಡು ತೆಗಿತಾವಳೆ. ಮತ್ತೆ ಚೆನ್ನಾಗಿ ಓಡ್ಸೆ, ವಿಡಿಯೋ ಮಾಡ್ತಾಯಿನಿ.
ಆಯ್ತಪ್ಪ,
ಆಡಿಯನ್ಸ್ ಎಲ್ಲ ನೋಡ್ಬಿಟ್ಟ ಮೇಲೆ ಏ ಏನು ಹಿಂಗೆ ಓಡಿಸ್ತಾರೆ ಏನು ಮಾಡ್ತಾರೆ ಆಮೇಲೆ. ಅಯ್ಯೋ ಕಾಣಿಸ್ತಿಲ್ಲ, ಇಣ್ಕಿ ಇಣ್ಕಿ ನೋಡ್ತಾರೆ, ಆಚೆ ಹೋಗು ನೋಡ್ಕವ. ಅಯ್ಯೋ ಕತ್ತೆ, ಸ್ವಲ್ಪ ಹೈಟ್ ಕಮ್ಮಿ ಇದ್ರೆ ಅದೇ ಪ್ರಾಬ್ಲಮ್ಮು. ಅಂದರೆ ನಿಂಗೆ ಅದು ಕಾನ್ಫಿಡೆನ್ಸ್ ಬಂದಮೇಲೆ ನೀನು ನೋಡೋಕೆ ಹೋಗಲ್ಲ.
ನೋಡಕ್ಕಾಗಲ್ಲ, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಿಲ್ವಲ್ಲ ಫುಲ್ಲು, ಅದಕ್ಕೆ ಸ್ವಲ್ಪ ಹಿಂಗೆ.
ಕಾನ್ಫಿಡೆನ್ಸ್ ಇರೋ ಬಂದಿರೋ ಕಮೆಂಟ್ ಹಾಕ್ತಾರೆ, ಸೀಟ್ ಬೆಲ್ಟ್ ಹಾಕೊಂಡು ಓಡಿಸಿ ಚಂದನ್ ಅವರೇ ಅಂತ.
ಸಾರಿ ಸಾರಿ, ಇಲ್ಲಿ
ಇಲ್ಲ,
ಇಲ್ಲಿಂದ ಇಲ್ಲೇ ಅಂತಲೇ ಹಾಕೊಂಡಿಲ್ಲ.
ಇಲ್ಲಿಂದ ಇಲ್ಲಿಂದ ಎಲ್ಲ ಅಂತ ಅಂದ್ಬಿಟ್ಟು ನೋಡಿ.
ನಮ್ ದಾರಿ ಗೊತ್ತಿಲ್ವಲ್ಲ.
ಕತೆ ಆಫ್ ಮಾಡ್ಕೊಬಿಟ್ಲು ಮನೆ ಹತ್ರ.
ಏಯ್
ಅಪ್ಪನಿದೆ ತೆಗಿಬೇಕೀಗ ನೀನು. ಹಿಂದೆ ಬಿಟ್ಟು ಸ್ವಲ್ಪ ಬಿಡು ಸಾಕು. ಹಾಫ್ ಕ್ಲಚ್ ಮಾಡ್ಕೊಂಡು ತೆಗಿ ಬಿಡ್ಬೋದು. ಅವ್ರ ಬಾವ ರೇಗ್ಸ್ತವ್ರೆ ಹೆಣ್ಮಗು ಹೆಣ್ಮಗು ಅಂತ. ಕಮಾನ್ ಕಮಾನ್, ಸೈಡ್ ನೋಡ್ಕೊ, ಗೇಟ್ ಟಚ್ ಮಾಡ್ಬಿಟ್ಟಿಯ.
ಹತ್ತಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ ಸಾಧಿಸ್ಬಿಟ್ಟಿಯಾ.
ಹ್ಞೂ ಸಾಕು.
ಸೂರ್ಯ ಮನೆಗೆ ಎಲ್ಗಿರ್ಬೇಕು.
ಆ ಕಡೆ ಹಾಕ್ಬೇಕಿತ್ತು, ನನ್ನ ಕಾರ್ ತೆಗಿಬೇಕಾದ್ರೆ ಕಷ್ಟ. ನನ್ನ ಕಾರಲ್ಲಿ ಅಲ್ಲಿಂದ ಬಂದಮೇಲೆ ಇಲ್ಲಿ ಶೌರ್ಯ ಮತ್ತು ನಯನಕ ಅವ್ರದ್ದು ನೋಡಿ, ಶೌರಿಂದು ಆಟ. ಅಯ್ಯೋ, ಕಮಾನ್ ಕಮಾನ್ ಶೌರ್ಯ. ಶೌರ್ಯ ಬರ್ತಾ ಇಲ್ಲ ಮ್ಯಾಕೆ ಹತ್ತುತ್ತಾ ಇಲ್ಲ ಶೌರ್ಯ. ಅಯ್ಯೋ ನೈಸ್. ಇವಾಗ ನಾವು ಒಬ್ರು ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮನ್ನ ಅವಾಗಿಂದ ಇನ್ವೈಟ್ ಮಾಡ್ತಾಯಿದ್ರು ಬನ್ನಿ ಬನ್ನಿ ಅಂತ. ಇವಾಗ ಕಾಲ ಕೊಡು ಬಂದೈತೆ, ನಾವು ಅಲ್ಲಿಗೆ ಹೋಗಿ ಬರ್ತೀವಿ. ಸರ್ಪ್ರೈಸ್. ಎಲ್ಲ ಆಟದಲ್ಲೂ ಗಗನಂಗೆ ಮೆಮೊರೀಸ್ ಅಂತೂ ಇದ್ದೇ ಐತೆ. ಇದೊಂದು ಅಟ್ಟ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಯ್ತವಳ ಮೇಲೆ. ಅಯ್ಯಪ್ಪ,
ಏನ್ ಗೊತ್ತಾ, ಇಲ್ಲಿ ಹಿಂದ್ಗಡೆ ರೈಲ್ವೆ ಟ್ರ್ಯಾಕು, ಮುಂದ್ಗಡೆ ಹೈವೇ ಇದೆ, ಹಾಸನ್ ಹೈವೇ.
ಹ್ಞೂ ಹ್ಞೂ
ನಾವಿಲ್ಲಿ ಮಲ್ಕೋತಾ ಇದ್ವಿ, ಟ್ರೈನ್ ಲಿಟ್ರಲಿ ನಮ್ಮ ಎದೆ ಮೇಲೆ ಹೋಗ್ತಿದೆ ಅನ್ನೋ ಥರ ಸ್ಪೀಡಲ್ಲಿ ಇಲ್ಲಿ ಹೋಗ್ತಾ ಇತ್ತು ಟ್ರೈನ್ ನೈಟ್ ಟೈಮು.
ಈಗಲೇ ಒಂದು ಹೋಯ್ತು, ಫುಲ್ ಫಾಸ್ಟಾಗಿ ಹೋಯ್ತು.
ಎಲ್ಲ ಸಕ್ಕತ್ತಾಗಿತ್ತು. ಇಲ್ಲೆಲ್ಲ ರೆಡಿ ಆಗ್ತಾ ಇದ್ವಿ ಫಂಕ್ಷನ್ಸ್ಗೆ. ತುಂಬಾ ಈಗ ಫುಲ್ ಗಲೀಜು ಆಗಿದೆ, ಅಂದ್ರೆ ಯಾರು ಇರಲ್ವಲ್ಲ ಇಲ್ಲಿ.
ಈಗ ಯಾರು ಮಲ್ಕೊಳ್ಳಲ್ಲ ಅಲ್ವಾ ಇಲ್ಲಿ? ಹ್ಞೂ ತಗೋಣ.
ಇಲ್ಲಿ ಕಾಣಿಸುತ್ತೆ ಎಷ್ಟು ಚೆನ್ನಾಗಿ ಗಾಳಿ ಬರೋದು, ಟ್ರೈನ್ ಹೋಗೋದು ಕಾಣಿಸೋದು.
ಅಲ್ಲೇ ಇದೆ ಟ್ರ್ಯಾಕು, ಕಾಣಿಸಲ್ಲ ಕತ್ಲೆಗೆ. ಮೈಸೂರು ಟು ಹಾಸನ್ನು ಹೋಗುತ್ತೆ ಇಲ್ಲಿ. ಏನೋ ಗುಂಡ,
ಚೆನ್ನಾಗಿತ್ತು, ಖುಷಿ, ಎಷ್ಟೋ ಖುಷಿ ಆಗುತ್ತೆ ಹಳೆದೆಲ್ಲ ನೆನ್ಸ್ಕೊಂಡ್ರೆ.
ಇಲ್ಲೇ ಇರಿ ಇವತ್ತು, ನಾವು ಹೋಯ್ತೀನಿ.
ನೀವು ತಟ್ಟ ನಿಜ ಕ್ಲೀನ್ ಆಗಿದ್ದಿದ್ರೆ ನಾವು ಇಲ್ಲೇ ಬಿಲ್ ಮಲ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೆ.
ನನ್ನ ಬ್ಲಾಗ್ಸ್ ಎಲ್ಲ ನೋಡ್ತೀಯಾ?
ನೋಡ್ತೀನಿ.
ಏನು ನಿನ್ನ ಹೆಸರು?
ರೇವತಿ.
ರೇವತಿ. ಇವನು
ತೋಚಿ.
ನಿಮ್ಮ ಅಕ್ಕನ ತೋರಿಸು.
ನೀ ಕಡೆ ಬಾ, ನಿಮ್ಮ ಅಕ್ಕನ್ ತೋರ್ಸು.
ಇಂದು ಇಂದುಶ್ರೀ.
ನಿನ್ನ ಹೆಸರು? ಇಂಡಸ್ಟ್ರಿ. ಇವರೆಲ್ಲ ನನ್ನ ಬ್ಲಾಗ್ ನಮ್ಮ ಬ್ಲಾಗ್ಸ್ ನೋಡ್ತಾರಂತೆ. Cute kids.
ಇವನು ಶೌರ್ಯ.
ಇವನೊಬ್ಬ ಇನ್ನು ಸ್ವಲ್ಪ ದಿನ ನೋಡ್ತಾನೆ
ಹ್ಮ್ ಇವನು ಈಗ ನೋಡ್ತಾ ಇಲ್ಲ, ಆಮೇಲೆ ಕೇಳ್ತಾನೆ, ಚಿಕ್ಕಮ್ಮ ವಿಡಿಯೋ ಹಾಕೊಡು ಮಮ್ಮಿ ಅಂತ.
ಪಾಪ.
ಇವನು ನಾನು ತೋರ್ಸೇ ಇಲ್ಲ.
ನೀ ಇವನ್ ಮೆಮೊರೀಸ್ ಎಲ್ಲ ನಮ್ಮ ನಮ್ಮ ಬ್ಲಾಗಲ್ಲಿ ಐತೆ ಅಮ್ಮ. ನಾನು ಹೆಂಗಿದ್ದೆ, ಹೆಂಗೆ ಆಟ ಆಡ್ತಿದ್ದೆ ಅಂತ ನಮ್ಮ ಬ್ಲಾಗ್ಸಲ್ಲೇ ನೋಡ್ಕೋಬೋದು.
ಹ್ಮ್
ನಮ್ಮ ಹಬ್ಬದಲ್ಲಿ ಯಾವ ಬ್ಲಾಗ್ಸಲ್ಲೂ ಇಲ್ಲ ಇವನು, ಕಳ್ಳ ಇವನು, ದೇವಸ್ಥಾನಕ್ಕೆಲ್ಲ ಓಡೋಗ್ಬಿಟ್ಟಿಲ್ಲ.
ಹ್ಮ್ ಹ್ಮ್
ಈ ಬ್ಲಾಗಲ್ಲಿ ಅವನೇ ನೋಡ್ಕೊಳ್ಳಿ.
ಅವನಿಗೆ ಲೈಟು.
ನಿದ್ದೆ ಏನು ಗೊತ್ತಾ ವಿಸ್ಮಯ, ಇವಳು ಅಕ್ಕ, ಇವಳು ತಂಗಿ, ಇಬ್ಬರು ಒಂದೇ ಕ್ಲಾಸ್ ಅಂತೆ.
ಹ್ಮ್
ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತವ್ರೆ.
ತುಂಬಾ ಡಿಫ್ರೆನ್ಸ್ ಇಲ್ಲ ಏಜು, ಆದ್ರೆ ಕೋವಿಡ್ ಟೈಮಲ್ಲಿ ಸ್ಕೂಲ್ ಎಲ್ಲ ಇದಾಯ್ತಲ್ಲ, ಅವಾಗ ಸೇಮ್ ಸ್ಕೂಲ್ ಮಾಡಿದ್ರು.
ಒಂದೊಂದು ವರ್ಷ ಗ್ಯಾಪು. ಅಕ್ಕ ತಂಗಿರು ಒಂದೇ ಕ್ಲಾಸು. ಸೂಪರ್. ಶೌರ್ಯ
ಆ ಅಕ್ಕಂಗೆ ಗುಡ್ ನೈಟ್ ಮಾಡ್ಬಿಡು ಮಗನ.
ಮಾಡು ಶೌರ್ಯ.
ಗುಡ್ ನೈಟ್, ಬಾಯ್ ಬಾಯ್ ಮಾಡ್ಬಿಡು ಈಗ.
ಬಾಯ್ ಬಾಯ್ ಮಾಡ್ಬಿಡು.
ಬಾಯ್ ಮಾಡು. Bye
Good night, bye. Good night,
Bye.
Bye.
good night ತೋರ್ಸು ಮಗನೇ.
ಗುಡ್ ನೈಟ್ ಮಾಡ್ಬಿಡು. Good night,
good night ಮಾಡ್ಬಿಡು ನಾಯಿಗೆಲ್ಲ. ಹಾಂ, ಅವ್ರಿಗೆಲ್ಲ ಗುಡ್ ನೈಟ್ ಮಾಡ್ಬಿಡು.
good night,
Good night, good night,
good night.
good night. ನೋಡೋಣ ಮಾಡ್ತಾನೆ. Bye.
Bye.
Good bye Shaurya. So ಅಲ್ಲಿ ಹೋಗಿದ್ವಿ. ಅಲ್ಲಿ ನಮ್ಮ ಅತ್ತೆ ಮಗನ ಬರ್ಡೇ ಇತ್ತು, ಅಂದ್ರೆ ನಮ್ಮ ಭಾವನ ಅಣ್ಣಂದು. ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ನಮ್ಮ ಮನೆಗೆ ಬಂದ್ವಿ. ನಾಳೆ ಇಲ್ಲಿಂದ ಹೊರಡಬೇಕು ಗೈಸ್. ನಾಳೆ ಹೊಸ್ತಡ್ಕು ಹೊಸ್ತಡ್ಕು ನಾಳೆನ ಈ ಬ್ಲಾಗ್ ನೋಡ್ತಿದ್ರೆ ನಾಳೆ ಅಪ್ಡೇಟ್ ಮಾಡಿರ್ತೀವಿ, ಅಪ್ಲೋಡ್ ಮಾಡಿರ್ತೀವಿ ಹೊಸ್ತಡ್ಕು ಬ್ಲಾಗ್ನ. ನಮ್ಮ ಹೊಸ್ತಡ್ಕು ಹೇಗಿತ್ತು ಹೆಂಗೆ ಅಂತ ಚೆಕ್ಔಟ್ ಮಾಡಿ. ಆ್ಯಂಡ್ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.